ಜನವರಿ 22, 2025 ಅಂತ ಹೇಳಿದ್ರೆ ಫಿನಾಲೆ ವೀಕ್ನ ಬುಧವಾರದಂದು ಬೆಳಂಬೆಳಗಿನ ವೋಟಿಂಗ್ ರಿಸಲ್ಟ್ ಇವಾಗ ಸಿಕ್ಕಿರುವಂಥದ್ದು. ಈ ಒಂದು ಮಾಹಿತಿಯ ಪ್ರಕಾರ ಯಾರಿಗೆ ಎಷ್ಟು ಓಟುಗಳು ಬಂದಿದ್ದಾವೆ, ಇವಾಗ ಯಾರು ಯಾವ ಪ್ಲೇಸಲ್ಲಿದ್ದಾರೆ, ಎಷ್ಟು ಲಕ್ಷ ಓಟುಗಳಿಂದ ಡಿಫ್ರೆನ್ಸ್ ಇದೆ, ಇದೆಲ್ಲದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹೀಗಾಗಿ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಮತ್ತು ಚಾನಲನ್ನು ಮೊದಲ ಬಾರಿ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಪಿಸೋಡ್ ಮುಗಿಯೋದೇ 11 ಗಂಟೆಗೆ. 11 ಗಂಟೆಯ ನಂತರ ತುಂಬಾ ಜನ ವೋಟ್ ಮಾಡೋದಕ್ಕೆ ಶುರು ಮಾಡ್ತಾರೆ ತಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ. ಸೊ ಈ ಸಲ ಕೂಡ ಅದೇ ರೀತಿಯಾಗಿ ಆಗಿದೆ ಅಂತ ಕಾಣಿಸುತ್ತೆ. ರಾತ್ರಿ ಟೈಮ್ ಆಗಿದ್ರು ಕೂಡ ಹೆಚ್ಚಿನ ಓಟುಗಳು ಎಲ್ಲ ಸ್ಪರ್ಧಿಗಳಿಗೂ ಕೂಡ ಬಂದಿದೆ ಅನ್ನುವಂತಹ ಮಾಹಿತಿ ಇದ್ದು, ಈ ಒಂದು ಮಾಹಿತಿಯ ಪ್ರಕಾರ 6ನೇ ಪ್ಲೇಸಲ್ಲಿರುವಂತಹ ರಜತ್ ಅವರಿಗೆ ಇವಾಗ 1 ಲಕ್ಷ ಓಟುಗಳು ಜಾಸ್ತಿ ಬಂದಿದ್ದಾವೆ ನಿನ್ನೆ ರಾತ್ರಿಗೆ ಕಂಪೇರ್ ಮಾಡಿದ್ರೆ. ಮತ್ತು ಇವಾಗ ಅವರಿಗೆ ಬರೋಬ್ಬರಿ 13,32,679 ಓಟುಗಳು ಟೋಟಲ್ ಆಗಿ ಇಲ್ಲಿಯ ತನಕ ಬಂದಿದೆ, ಬುಧವಾರ ಬೆಳಿಗ್ಗೆ ತನಕ ಬಂದಿದೆ ಅನ್ನುವಂತಹ ಮಾಹಿತಿ ಇದ್ದು, ಉಗ್ರಂ ಮಂಜು ಅವರು ಇವಾಗ 5ನೇ ಪ್ಲೇಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಭವ್ಯ ಅವರ ಸಪೋರ್ಟರ್ಸ್ ತುಂಬಾನೇ ಒಳ್ಳೆಯ ಸಪೋರ್ಟ್ ಅನ್ನ ಮಾಡಿದ್ದಾರೆ ಭವ್ಯ ಅವರಿಗೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಹೀಗಾಗಿ 5ನೇ ಪ್ಲೇಸ್ ಅಲ್ಲಿ ಇವಾಗ ಉಗ್ರಂ ಮಂಜು ಅವರು ಇದ್ದಾರೆ. 5ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಭವ್ಯ ಅವರು 4ನೇ ಪ್ಲೇಸ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಉಗ್ರಂ ಮಂಜು ಅವರು 5ನೇ ಪ್ಲೇಸ್ ಅಲ್ಲಿ ಇರೋದ್ರಿಂದ ಇವರಿಗೆ ಎಷ್ಟು ಓಟುಗಳು ಬಂದಿದ್ದಾವೆ ಅಂತ ನೋಡೋದಾದ್ರೆ 16,11,235 ಓಟುಗಳು ಇವರ ಪಾಲಾಗಿದೆ. ಹಾಗೆಯೇ 4ನೇ ಪ್ಲೇಸಲ್ಲಿ ಬಂದಿರುವಂತಹ ಭವ್ಯ ಅವರು 16,95,038 ಓಟುಗಳನ್ನು ಪಡ್ಕೊಂಡಿದ್ದಾರೆ. ಮೋಕ್ಷಿತಾ ಅವರು ಈಗ 3ನೇ ಪ್ಲೇಸಲ್ಲೇನೆ ಇದ್ದು ತ್ರಿವಿಕ್ರಮ್ ಅವರಿಗೆ ಸ್ವಲ್ಪ ಹತ್ತಿರ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು, ಓಟ್ನಲ್ಲಿ ನಾನು ಮಾತಾಡ್ತಾ ಇರೋದು. ಸೊ ಮೋಕ್ಷಿತಾ ಅವರಿಗೆ 18,17,267 ಓಟುಗಳು ಬಂದಿದ್ದಾವೆ ಅನ್ನುವಂತಹ ಮಾಹಿತಿ ಇದ್ದು, ತ್ರಿವಿಕ್ರಮ್ ಅವರಿಗೂ ಕೂಡ 18 ಲಕ್ಷ ಓಟುಗಳನ್ನೇ ಬಂದಿದ್ದಾವೆ. ಆದರೆ ಬರೋಬ್ಬರಿ 16,000ರಿಂದ 17,000 ಓಟುಗಳ ಡಿಫ್ರೆನ್ಸ್ ಇದೆ. ತ್ರಿವಿಕ್ರಮ್ ಅವರಿಗೆ 18,34,821 ಓಟುಗಳು ಬಂದಿದ್ರೆ, ಹನುಮಂತಣ್ಣ ಮಾತ್ರ 2 ಮಿಲಿಯನ್ ಅನ್ನ ಈಗಾಗಲೇ ಅಂದ್ರೆ ನಿನ್ನೆ ರಾತ್ರಿನೇ ಕ್ರಾಸ್ ಮಾಡಿದ್ರು. ಇವತ್ತು ಬೆಳಗ್ಗೆ ಆಗೋದ್ರೊಳಗೆ ಮತ್ತೆ 2 ಲಕ್ಷ ಓಟುಗಳನ್ನ ಗಳಿಸ್ಕೊಂಡು ಪ್ರಥಮ ಪ್ಲೇಸಲ್ಲಿದ್ದಾರೆ. ಬರೋಬ್ಬರಿ 22,71,384 ಓಟುಗಳು ಹನುಮಂತಣ್ಣ ಅವರದ್ದಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತದ್ದು. ಸೊ ಈ ಒಂದು ಮಾಹಿತಿಯ ಪ್ರಕಾರ ಇವಾಗ ಹನುಮಂತಪ್ಪ ಅವರು ನಂಬರ್ 1 ಪ್ಲೇಸ್ ಅಲ್ಲಿ ಇದ್ದಾರೆ. ಹಾಗೇನೆ ಇವರಿಗೆ ಮತ್ತೆ ತ್ರಿವಿಕ್ರಮ್ ಅವರಿಗೆ 4 ಲಕ್ಷ ಓಟುಗಳ ಡಿಫ್ರೆನ್ಸ್ ಇದ್ದು, ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ ಅವರಿಗೆ 16,000ರಿಂದ 17,000 ಓಟುಗಳ ಡಿಫ್ರೆನ್ಸ್ ಇದೆ. ಮೋಕ್ಷಿತಾ ಮತ್ತು ಭವ್ಯ ಅವರಿಗೆ 2 ಲಕ್ಷ ಫುಲ್ ಅಲ್ಲ, ಒಂದು 1.3 ಲ್ಯಾಕ್ ಅಂತ ಕನ್ಸಿಡರ್ ಮಾಡಬಹುದು. 2 ಲಕ್ಷ ಫುಲ್ ಅಲ್ಲ, 1.3 ಲ್ಯಾಕ್ ಡಿಫ್ರೆನ್ಸ್ ಇದೆ. ಹಾಗೇನೆ ಭವ್ಯ ಮತ್ತು ಉಗ್ರಂ ಮಂಜು ಅವರಿಗೆ ಕೇವಲ 50,000ರಿಂದ 60,000 ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು 70,000 ಡಿಫ್ರೆನ್ಸ್ ಇದೆ. ಇನ್ನು ಉಗ್ರಂ ಮಂಜು ಮತ್ತು ರಜತ್ ಅವರಿಗೆ ಬರೋಬ್ಬರಿ 3 ಲಕ್ಷದ ಡಿಫ್ರೆನ್ಸ್ ಇದೆ ಅನ್ನುವಂತಹ ಮಾಹಿತಿ ಇದೆ. ಸೊ ಇದು ಯಾವಾಗ ಬೇಕಾದರೂ ಚೇಂಜ್ ಆಗಬಹುದು, ಯಾಕಂತಂದ್ರೆ ಕೆಲವೊಂದಿಷ್ಟು ಅಭಿಮಾನಿಗಳು ಕಡೆ ಕ್ಷಣದಲ್ಲಿ ವೋಟ್ ಮಾಡೋರು ಕೂಡ ಇದ್ದಾರೆ. ಸೊ ಹೀಗಾಗಿ ಇದೇ ಅಂತಿಮವಾದಂತಹ ರಿಸಲ್ಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾವಾಗ ಬೇಕಾದರೂ ಬದಲಾವಣೆ ಆಗಬಹುದು.
ನೋಡೋಣ ಮುಂದಿನ ವೋಟಿಂಗ್ ರಿಸಲ್ಟ್ನ ಒಂದು ಮಾಹಿತಿಯಲ್ಲಿ ಏನೆಲ್ಲ ಮಾಹಿತಿ ಸಿಗುತ್ತೆ, ಯಾರು ಯಾವ ಪ್ಲೇಸಲ್ಲಿ ಇರ್ತಾರೆ, ಎಷ್ಟು ಓಟುಗಳು ಬಂದಿರ್ತವೆ ಅನ್ನೋದನ್ನ ಕಾದು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.